ವಿಜಯಪುರದ ಸಿಂದಗಿಯಲ್ಲಿ ಖಾಸಗಿ ಆಸ್ಪತ್ರೆಯೊಂದು ಜನತೆಯ ಆರೋಗ್ಯ ಕಾಪಾಡುವುದಾಗಿ ಸಂಜೀವಿನಿಯಂತೆ ತಲೆ ಎತ್ತಿ ನಿಂತಿತ್ತು. ಕಾಲಾಂತರದಲ್ಲಿ ಜನತೆಯ ಆರೋಗ್ಯಕ್ಕೆ ವರವಾಗಬೇಕಿದ್ದ ಈ ಆಸ್ಪತ್ರೆ ಶಾಪವಾಗಿ ಪರಿಣಮಿಸಿದೆ. ಅದೇನಪ್ಪಾ ಈ ಆಸ್ಪತ್ರೆ ಮಂದಿ ಮಾಡಿಕೊಂಡಿರುವ ಎಡವಟ್ಟು ಅಂತೀರಾ? ಹೇಳ್ತೀವಿ ಈ ಸುದ್ದಿ ನೋಡಿ.
ಹಾನಿಕಾರಕ ಬಯೋಮೆಡಿಕಲ್ ವೇಸ್ಟ್, ಮೆಡಿಕಲ್ ವೇಸ್ಟ್ ಬೇಕಾಬಿಟ್ಟಿ ವಿಲೇವಾರಿ.
ಸಿಂದಗಿಯ ಅಂಜುಟಗಿ ಆಸ್ಪತ್ರೆ ಆಡಳಿತ ಮಂಡಳಿಗೆ ಈ ಸುದ್ದಿ ಗೊತ್ತಿದೆಯಾ ಅಥವಾ ಗೊತ್ತಿಲ್ವಾ ಗೊತ್ತಿಲ್ಲ. ಆಸ್ಪತ್ರೆಯಲ್ಲಿ ಬಯೋಮೆಡಿಕಲ್ ವೇಸ್ಟ್ ಅನ್ನ ವಿಲೇವಾರಿ ಮಾಡುವ ನೌಕರರು ರಸ್ತೆ ಬದಿಯಲ್ಲಿ ಸಿಕ್ಕ ಸಿಕ್ಕಲ್ಲಿ ಎಸೆಯುತ್ತಿದ್ದಾರಂತೆ. ಮೂಳೆ ಹಾಗೂ ಎಲುಬಿನ ಆಸ್ಪತ್ರೆ ಆಡಳಿತ ಮಂಡಳಿ ಈ ಬಗ್ಗೆ ನಿರ್ಲಕ್ಷ್ಯ ತೋರಿಸಿದೆ. ಜನತೆಯ ಆರೋಗ್ಯಕ್ಕೆ ಮಾರಕವಾಗಿದೆ.
ನಿಯಮ ಗಾಳಿಗೆ ತೂರಿದ ಆಸ್ಪತ್ರೆ ಮಂಡಳಿ. ಸೋಂಕಿನ ಮೂಲವಾದ ಮೆಡಿಕಲ್ ವೇಸ್ಟ್. ಆರೋಗ್ಯ ಇಲಾಖೆ ಕಣ್ಮುಚ್ಚಿ ಕುಳಿತಿರೋದ್ಯಾಕೆ?
ಆಸ್ಪತ್ರೆಯ ಬಯೋ ವೇಸ್ಟ್ ನಾಶ ಮಾಡಲು ತನ್ನದೇ ಆದ ನೀತಿ ನಿಯಮಗಳಿವೆ. ಜನನಿಬಿಡ ಪ್ರದೇಶದಲ್ಲಿ ಈ ಬಯೋಮೆಡಿಕಲ್ ವೇಸ್ಟ್ ಸುಡುವ, ನಾಶಪಡಿಸಬೇಕೆಂಬ ನಿಯಮವಿದೆ. ಆದರೆ ಯಾವುದೇ ರೀತಿಯ ಮುಂಜಾಗ್ರತೆ ಕ್ರಮವನ್ನ ಕೈಗೊಳ್ಳದೆ ಎಲ್ಲಂದರಲ್ಲಿ syringe, bandage, glass, X-ray copy, POP, lab test samples, surgical waste ಅನ್ನ ಸಿಂದಗಿ ನಗರದ ಹೃದಯ ಭಾಗದಲ್ಲಿ ರಾತ್ರೋರಾತ್ರಿ ವಿಲೇವಾರಿ ಮಾಡ್ತಿದ್ದಾರೆ ಅನ್ನುವ ಆರೋಪಗಳು ಕೇಳಿ ಬಂದಿವೆ.
ಸರ್, ನಿಮ್ಮ ಹಾಸ್ಪಿಟಲ್ ಬಯೋ ವೇಸ್ಟ್ ಎಲ್ಲನೂ ಇಲ್ಲೇ ಲೋಕಲ್ ಸಿಂದಗಿಲಿ ಡಂಪ್ ಆಗ್ತಿದ್ದಾವೆ.
ಇಲ್ಲ ಸರ್, ನಮ್ಮ ಹಾಸ್ಪಿಟಲ್ ಬಯೋಮೆಡಿಕಲ್ ವೇಸ್ಟ್ ಏನಿದೆ, ನಾವು KPMPT ಅಂತ ಒಂದು ಏಜೆನ್ಸಿ ಇದೆ ಗೌರ್ಮೆಂಟ್ ಸ್ಪಾನ್ಸರ್ದು. ಅದ್ರ ಮೂಲಕನೇ ಮಂತ್ಲಿ ವೀಕ್ಲಿ ಎರಡು ಸಲ ಬಂದು ಒಯ್ತಾರೆ. ಅದ್ರ ಪೇಮೆಂಟ್ಸು ನಾವು ಮಾಡ್ತೇವೆ. ರೆಗ್ಯುಲರ್ ಇಲ್ಲೇ ಬಂದು ಪಿಕಪ್ ಮಾಡ್ತಾರೆ ಅವರು ಎವ್ರಿ ವೇಸ್ಟನ್ನು.
ಇದ್ರ ಬಗ್ಗೆ ನಿಮಗೆ ವೇಸ್ಟನ್ನು ಇಲ್ಲೇ ಲೋಕಲ್ ಬಿಸಾಕೋದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್ ನಿಮಗೆ?
ಇಲ್ಲ, ಅಂಟಿಲ್ ನೀವು ನಮ್ಮ ಗಮನಕ್ಕೆ ತರೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ನಮಗೇನು ಐಡಿಯಾ ಇದ್ದಿದ್ದಿಲ್ಲ.
ಹಾಂ ಸರ್.
ಅವ್ರಿಗೆ ಕಾಲ್ ಮಾಡಿ ಕೇಳಿದೆ, ಅವರು ಸರಿಯಾಗಿ ಏನು ಹೇಳಿಲ್ಲ. ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಬಿಜಾಪುರಲ್ಲೇ ಡಂಪ್ ಮಾಡ್ತಾ ಅಂತಿದ್ದಾರೆ. ನಮ್ಗೆ ಇಲ್ಲಿಗೆ ಡೋರ್ ಲೆವೆಲಿಗೆ ಬಂದು ಪಿಕಪ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಹಾಂ ಸರ್. ಹಾಂ,
ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ನಮ್ಗೆ ಅದು ಪೇಮೆಂಟು ನಾವು ರೆಗ್ಯುಲರಾಗಿ ಇಟ್ಟಿದ್ದೇವೆ, ಯಾವುದು ಪೆಂಡಿಂಗ್ ಇಟ್ಟಿದ್ದಿಲ್ಲ ಅವರಿಗೆ.
ಆಯ್ತು ಸರ್. ಈಗ ಈ ರೀತಿ ಅವ್ರು ನಿಮ್ಮ ವೇಸ್ಟೇಜ್ನ ಎಲ್ಲಿ ಬೇಕಲ್ಲಿ ಬಿಸಾಕ್ತಾರೆ ಅಂದರೆ ಬಿಸಾಕ್ತಿದ್ದಾರಲ್ಲ ಸರ್?
ಇದು ನಮ್ಮ ಹಾಸ್ಪಿಟಲ್ ಹೆಸರಿಗೆ ಕಂಡೀಷನ್ ಆಗುತ್ತೆ ಸರ್, ನಮ್ಮ ಹಾಸ್ಪಿಟಲ್ ಹೆಸರಿಗೆ ಪ್ರಾಬ್ಲಮ್ ಆಗುತ್ತೆ ಇದು.
ಹೌದು, ನಿಮ್ಮ ಹಾಸ್ಪಿಟ್ಲ್ ಹೆಸರೇನು ಅಗೇನೆಸ್ಟ್ ನಾನು. ಹೌದು ಸರ್.
ಆ ಸಲಕ್ಕೆ ನಾನು ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಆ್ಯಕ್ಷನ್ ತೊಗೋತೀನಿ ಸರ್, ಯಾಕೆ ಹಿಂಗಾಗಿದೆ ಅಂತ ಹೇಳಿ.
ಹಾಂ, ಈಗ ಅವರ ಪದೇ ಈಗ ನೀವು ಅವ್ರ ಮೇಲೆ ಏನು ಆ್ಯಕ್ಷನ್ ತೊಗೊಳಕ್ಕೆ ಸಾಧ್ಯ ಸರ್?
ಸರ್, ನಾನು ನೆಕ್ಸ್ಟ್ ಪೇಮೆಂಟ್ ಪೆಂಡಿಂಗ್ ಇಟ್ಟಿರ್ತೇನೆ ಅವರಿಗೆ, ಯಾವ್ದು ಪೇಮೆಂಟ್ ಪೇ ಮಾಡಿರೋದಿಲ್ಲ. ಅವರು ಕನ್ಸರ್ನ್ ಯಾರು ಆಫೀಸರ್ ಇದ್ದಾರೆ ಅವರಿಗೂ ಕಾಂಟ್ಯಾಕ್ಟ್ ಮಾಡಿ ಹೇಳ್ತೀನಿ. KPMPT head ಯಾರಿದ್ದಾರೆ ಕಾಂಟ್ಯಾಕ್ಟ್ ಮಾಡ್ತೀವಿ. ಯೂಶ್ವಲ್ ನಮ್ಗೆ ಏಜೆನ್ಸಿ ಮೂಲಕ ಯಾರು ಬರ್ತಾರೆ ಅವ್ರಿಗೆ ಪೇ ಮಾಡ್ತಾರೆ, ಕೊಟ್ಟು ಕಳ್ಸೋದು ಅಷ್ಟೇ ಇತ್ತು. ಹೈಯರ್ ಅಥಾರಿಟಿ ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇದ್ದಿದ್ದಿಲ್ಲ. ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನಾನು ಕೇಳ್ತೇನೆ, ಈ ರೀತಿ ಆದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ.
ತಹಶೀಲ್ದಾರ್ ಕಚೇರಿ ಕೂಗಳತೆ ದೂರದಲ್ಲೇ ಕಸ ಬಿಸಾಡಿ ಹೋಗ್ತಾರೆ. ಇನ್ನು ಅದೇ ಜಾಗದಲ್ಲಿ ಬಿಡಾಡಿ ದನಗಳು ಮೇವು ಮೇಯಲು ಬರುತ್ತವೆ. ಸರ್ಕಾರ ಹೊರಡಿಸಿರುವ ಈ ಬಯೋಮೆಡಿಕಲ್ ವೇಸ್ಟ್ ಪ್ರೋಟೋಕಾಲ್ನ ಕನಿಷ್ಠ ಜ್ಞಾನ ಕೂಡ ಇಲ್ವಾ ಅನ್ನೋದು ಸಾರ್ವಜನಿಕರ ಪ್ರಶ್ನೆಯಾಗಿದೆ.
ಇನ್ನು ಈ ಬಗ್ಗೆ ಡಾಕ್ಟರ್ ಯಶವಂತ್ ಅವ್ರನ್ನ ಕೇಳಿದ್ರೆ ಅವ್ರು ಏನಂತಾರೆ ಅಂದ್ರೆ, ನಾನವನಲ್ಲ, ನನಗೇನು ಗೊತ್ತಿಲ್ಲ ಅಂತ ನುಣಿಚ್ಕೊಳ್ತಾರೆ. ಒಟ್ನಲ್ಲಿ ಯಾರೋ ರಸ್ತೆಯಲ್ಲಿ ಈ ಕಸ ಬಿಸಾಡ್ತಿದ್ದಾರೋ ಅವರಿಗೆ ತಕ್ಕ ಶಾಸ್ತಿ ಕೂಡ ಆಗ್ಬೇಕು. ವಿಜಯಪುರ ಜಿಲ್ಲೆಯ DHO ತಪ್ಪಿತಸ್ಥರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅನ್ನುವುದೇ ನಮ್ಮ ಆಶಯ.